ಇತ್ತೀಚಿನ ದಿನಮಾನಗಳಲ್ಲಿ ನೀವು ನೋಡ್ತಾ ಇರೋ ಹಾಗೆ ದಿನಕ್ಕೊಂದು ಹೊಸ ಕಲಾವಿದರುಗಳು, ಹಳೆ ಕಲಾವಿದರುಗಳು, ಏನಂತಾರೆ ಪ್ರತಿಭಾವಂತ ಕಲಾವಿದರುಗಳು, ಉದಯೋನ್ಮುಖ ಕಲಾವಿದರುಗಳನ್ನ ಪರಿಚಯಿಸ್ತಲೇ ಇದ್ದೇವೆ. ಸೊ ಅದೇ ತರದಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ನಮ್ಮ ಪ್ರೀತಿಯ ನಮ್ಮ ಸ್ಟಾರ್ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಸಿನಿಮಾ ಕ್ಷೇತ್ರಗಳಲ್ಲೂ ಕೂಡ ಕಾಣಿಸ್ಕೊಂತಾ ಇರ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಸೊ ಈಗ ರಾಯಲ್ ಅನ್ನೋ ಸಿನಿಮಾದ ಮೂಲಕ ಮತ್ತೆ ಒಂದು ಸಂಚಲನ ಸೃಷ್ಟಿ ಮಾಡೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ಪ್ರೀತಿಯ ಗೌರವ್ ಶೆಟ್ಟಿ ಅವರು. ಸರ್ ನಮಸ್ತೆ ನಿಮ್ಗೆ.
ನಮಸ್ತೆ ಸರ್.
ಸೊ ನಿಮ್ಮ ಒಂದು ಅಂದ್ರೆ ನೋಡಿ, ಸೋಷಿಯಲ್ ಮೀಡಿಯಾ ಅಂದಿದ ತಕ್ಷಣ ಅವನೇನ್ ಬಿಡಪ್ಪ, ಅವನು ಟಕ್ ಅಂತ ಬಂದ್ಬಿಟ್ಟ, ಟಕ್ ಅಂತ ಬಂದ್ಬಿಟ್ಟ ಅನ್ನೋದೊಂದು ಏನು ಗಾಸಿಪ್ ಮಾತು ಕೇಳಿ ಬರ್ತಾ ಇರುತ್ತೆ.
ಹೌದು.
ಸೊ ಅದ್ರ ಬಗ್ಗೆ ನೀವು ಅದ್ರ ಹಿನ್ನಡೆ ಏನಿದೆ, ಅದ್ರ ಹಿನ್ನೆಲೆ ಏನಿದೆ, ಯಾವ ತರ ಬಂದಿದ್ದೀರಿ, ಎಷ್ಟು ಕಷ್ಟ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆಯೋದು, ಅಷ್ಟು ಸುಲಭನ? ಅದನ್ನ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ.
ಏನಿಲ್ಲ ಸರ್, ಏನಂದ್ರೆ ಎಲ್ರಿಗೂ ಏನನ್ಸುತ್ತೆ, ಸ್ಕ್ರೀನ್ ಮೇಲೆ ಬಂದಾಗ ಮಾತ್ರ ಇವ್ನು ಇವಾಗ ಬಂದ ಅಂತ ಗೊತ್ತಾಗುತ್ತೆ. ಬಟ್ ಸ್ಕ್ರೀನ್ ಮುಂಚೆ ಬರಕ್ಕೂ ಮುಂಚೆ ಏನೇನ್ ಮಾಡಿರ್ತೀವಿ, ಯಾಕೆಂದ್ರೆ ಸ್ಕ್ರೀನ್ ಮುಂದೆ ಬಂದು ನಾವು ಕಾಣಿಸ್ಕೊಂಡಿರಲ್ಲ, ಸ್ಟ್ರಗ್ಲಿಂಗ್ ಆಗಿರ್ಬೋದು ಪ್ರತಿಯೊಂದು.
ಹೌದು.
ನಾವು ಅಮೃತಾಂಜನ್ ಅನ್ನೋ ಒಂದು ಶಾರ್ಟ್ ಫಿಲಮ್ ಮುಖಾಂತರ ಸ್ಟಾರ್ಟ್ ಆಗಿದ್ದು ಜರ್ನಿ.
ಹೌದು.
ಬಟ್ ಅದಕ್ಕಿಂತ ಮುಂಚೆ ಒಂದು ನಾವು ಬೆಂಗಳೂರಿಗೆ ಬಂದು ಒಂದು 6 ವರ್ಷ ಆಗಿದೆ ಇಲ್ಲಿವರೆಗೂ.
ಹ್ಮ್
ಅಮೃತಾಂಜನ್ಗೂ ಮುಂಚೆ ಒಂದು 2 ಇಯರ್ಸ್ ಆಗಿತ್ತು. ಸೊ ಆ 2 ಇಯರ್ಸ್ ಅಥವಾ ಅದಕ್ ಮುಂಚೆ ನಾವು ಪಟ್ ಅಂದ್ರೆ ಸ್ಟ್ರಗ್ಲಿಂಗ್ ಮಾಮೂಲಿ, ಅಂದ್ರೆ ನಮ್ಗೊಂದು ದಾರಿ ಬೇಕಾಗಿತ್ತು ಬೆಂಗಳೂರಲ್ಲಿ ವಸ್ತು ನಮ್ಗೆ.
ಹ್ಮ್ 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 ಹೌದು
ಸೊ ಅವಾಗ ಶಾರ್ಟ್ ಫಿಲಮ್ ಮಾಡ್ಬೇಕು ಅಥವಾ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ಬೇಕು, ಎಲ್ಲೋ ಒಂದು ಲಿಂಕ್ ಬೆಳೆಯುತ್ತೆ ಅನ್ನೋದಕ್ಕೋಸ್ಕರ ನಾವು ಹೋಗ್ತಾ ಇದ್ವಿ.
ಹೌದು.
ಸೀರಿಯಲ್ಗೆ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ತಾ ಇದ್ವಿ, ಆಡಿಷನ್ಗಳಿಗೆ ಹೋಗ್ತಾ ಇದ್ವಿ. ಬಟ್ ಯಾವ್ದು ವರ್ಕೌಟ್ ಆಗ್ತಾ ಇರ್ಲಿಲ್ಲ. ಸೊ ಅದಾದ್ಮೇಲೆ ನಮ್ಗೆ ಮೋಹಿತ್ ಸರ್ ಸಿಕ್ಕಿ ಅಮೃತಾಂಜನ್ ಸ್ಟಾರ್ಟ್ ಆಗಿ ಅಲ್ಲಿಂದ ಒಂದು ಶಾರ್ಟ್ ಫಿಲಮ್ ಜರ್ನಿ ಅಂತ ಸ್ಟಾರ್ಟ್ ಆಗಿ.
ಹ್ಮ್
ಬಟ್ ನಮ್ಗೆ ಇನ್ನೊಂದು ಮೈನಸ್ ಏನಾಗಿತ್ತು ಅಂದ್ರೆ, ನಾವು ಆ ಟೈಮಲ್ಲಿ ಬಂದಾಗ Covid.
ಹ್ಮ್ Yes sir.
But minus ಅನ್ನೋದಕ್ಕಿಂತ ಪ್ಲಸ್ ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್
ಎಲ್ರೂ ಮೈನಸ್ ಅಂತ ಹೇಳಿದ್ರು, ಬಟ್ ನಾವು ಅದನ್ನ ಪ್ಲಸ್ ಅಂತಾನು ತಗೊಂಡ್ವಿ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಎಲ್ರಿಗೂ ಎಂಟರ್ಟೈನ್ಮೆಂಟ್ ಹೊಸ್ದಾಗಿ ಏನಾದ್ರು ಬೇಕಾಗಿತ್ತು.
ಹ್ಮ್
ನೀವು ಮನೇಲಿ ಕುತ್ಕೊಂಡಾಗ ಬರೀ ಹಳೆ ಸಿನಿಮಾಗಳು, ಆಲ್ರೆಡಿ ನೋಡಿರೋ ಸಿನಿಮಾಗಳನ್ನ ಎಷ್ಟು ಅಂತ ನೋಡಕ್, ಹೊಸ್ದಾಗಿ ಏನೋ ಒಂದ್ ಬೇಕಾಗಿತ್ತು.
ಹ್ಮ್
ಸೊ ಅವಾಗ್ಲೇ ನೆಟ್ಫ್ಲಿಕ್ಸ್, OTT ಚೆನ್ನಾಗಿ ಎಲ್ಲಾ ಸಿನಿಮಾಗಳು ಆಚೆ ಬಂದಿದ್ದು.
ಹ್ಮ್ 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 ಹ್ಮ್
ಕೆಲವೊಂದು ಸಿನಿಮಾಗಳು ನೆಟ್ಫ್ಲಿಕ್ಸ್, ಅಮೆಝಾನ್ ಪ್ರೈಮ್ ಅಲ್ಲೆಲ್ಲ ಇದ್ದವು, ಯಾರಿಗೂ ಗೊತ್ತಿರ್ಲಿಲ್ಲ ಚೆನ್ನಾಗಿರೋ ಸಿನಿಮಾಗಳು ಯಾವ್ದ್ಯಾವ್ದು ಅಂತ.
ಓಕೆ. ಹ್ಮ್
ಸೊ ಅವಾಗ ಏನೋ ಕಂಪ್ಲೀಟ್ಲಿ ಕಂಟಿನ್ಯೂಸ್ ಆಗಿ ನೋಡ್ತಾನೆ ಇದ್ರು ಸಿನಿಮಾಗಳನ್ನ.
ಹೌದು.
ಸೊ ಅವಾಗ ನಾವು ಅಮೃತಾಂಜನ್ ಅನ್ನೋದು ಸೆಕೆಂಡ್ ವೇವ್ ಟೈಮಲ್ಲಿ ನಾವು ಬಿಟ್ಟಾಗ ಹೊಸ್ದಾಗಿತ್ತು ಅವ್ರಿಗೆ, ಕಂಟೆಂಟ್ ಚೆನ್ನಾಗಿತ್ತು.
ಹ್ಮ್ ಯೂನಿಕ್ ಕಾನ್ಸೆಪ್ಟ್. ಹೌದು.
ಸೊ ಹಂಗಾಗಿ ಮನೆ ಮನೆಗೂ ರೀಚ್ ಆಗಿತ್ತು.
ಎಸ್ ಸರ್. ಇನ್ನು ಅಲ್ಲಿಂದ ಜರ್ನಿ ಅಂತೂ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಹಿಂದೆ ತಿರುಗಿ ನೋಡಿದ್ದು ತುಂಬಾ ಕಮ್ಮಿ. ಒಂದ್ರಿಂದೊಂದು back to back, back to back, back to back shorts ಮೂವೀಸ್ಗಳನ್ನ ಒಂದು ನೀವು ಆಕ್ಟಿಂಗ್ ಮಾಡೋದ್ರಲ್ಲಿ ನಿರತರಾಗಿರ್ತೀರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಅಂದ್ರೆ ಈಗ ನಾವು ಬ್ಯಾಕ್ ಟು ಬ್ಯಾಕ್ ಅಂದ್ರೆ ನಾವು ಅವಾಗ ಅಮೃತಾಂಜನ್ ಚೆನ್ನಾಗಿತ್ತು, ವೈರಲ್ ಆಯ್ತು, ಮನೆ ಮನೆಗೆ ರೀಚ್ ಆಯ್ತು, ತುಂಬಾ ಚೆನ್ನಾಗಿ ಇಟ್ ಕೊಡ್ತು.
ಹ್ಮ್ ಹ್ಮ್
ಬಟ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಯಾವ್ದು ಸ್ಟಾರ್ಟ್ ಆಗಿರ್ಲಿಲ್ಲ. ಹಳೆ ಸಿನಿಮಾಗಳನ್ನೇ ಇಟ್ಕೊಂಡು ಪೆಂಡಿಂಗ್ ಇಟ್ಕೊಂಡು ಕೂತಿದ್ರು.
ಓಕೆ.
ಸೊ ಹಂಗಾಗಿ ನಮ್ಗೆ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ಫೋನ್ಸ್ಗಳು ಅಂದ್ರೆ ಅವಕಾಶಕ್ಕೋಸ್ಕರ ಬರ್ತಾ ಇರಲಿಲ್ಲ, ಅಪ್ರಿಸಿಯೇಷನ್ಗೋಸ್ಕರ ಬರ್ತಾ ಇತ್ತು.
ಹಾ. ಓಕೆ. ಹ್ಮ್ ಹ್ಮ್ ಹ್ಮ್
ಚೆನ್ನಾಗ್ ಮಾಡಿದೀರಾ, ಚೆನ್ನಾಗ್ ಮಾಡಿದೀರಾ, ಹಿಂಗೆ ಮಾಡ್ತಾ ಇರಿ ಅಂತ.
ಹ್ಮ್
ಯಾವಾಗ ಹಳೆ ಸಿನಿಮಾಗಳೆಲ್ಲ ರಿಲೀಸ್ ಆಗಿ ಮತ್ತೆ ಹೊಸದಾಗಿ ಸಿನಿಮಾಗಳನ್ನ ಸ್ಟಾರ್ಟ್ ಮಾಡಿದ್ರು, ಅಷ್ಟ್ರಲ್ಲಿ ನಾವು ಆಲ್ರೆಡಿ ಒಂದು 10 ಶಾರ್ಟ್ ಫಿಲಮ್ಗಳು ಮಾಡ್ತಿದ್ವಿ.
ಹ್ಮ್. Wow, super.
So Amrutanjan ಮನೆ ಮನೆಗೆ ರೀಚ್ ಆದ್ವಿ, ಬಟ್ ಆಪರ್ಚುನಿಟಿ ಆಚೆ ಕಡೆಯಿಂದ ನಮ್ಗೆ ಯಾವ್ದು ಬರ್ಲಿಲ್ಲ.
ಹ್ಮ್
ಸೊ ಅವಾಗ ನಮ್ಗೆ ಮೋಹಿತ್ ಸರೇನೆ ಮತ್ತೆ ಮತ್ತೆ ಶಾರ್ಟ್ ಫಿಲಮ್ಗಳನ್ನ ಮಾಡ್ತಾ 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 ನಮ್ನ ಮೇಲೆತ್ತುತ್ತಾ ಬಂದ್ರು.
ಹ್ಮ್ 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 ಹ್ಮ್. ಹೌದು.
ಸೊ ಅವಾಗ ನಮ್ಗೆ ಅಮಿತ್ ಅವ್ರು ಸಿಕ್ಕಿದ್ರು.
ಹ್ಮ್.
ಅವರು ಅಷ್ಟೇ ಬಾಯ್ಬಡ್ಕಿ ಅನ್ನೋ ಶಾರ್ಟ್ ಫಿಲಮ್ ಮುಖಾಂತರ ಅವರು ಒಳ್ಳೆ ಇಟ್ಕೊಟ್ರು.
ಎಸ್. ಹ್ಮ್
ಸೊ ಅದಾದ್ಮೇಲೆ ಹಂಗೆ ಮಾಡ್ತಾ ಮಾಡ್ತಾ ಬರ್ತಾ ಇದ್ವಿ. ಅವಾಗ ಎಲ್ಲೋ ಒಂದ್ ಕಡೆ ಮೇಡ್ in ಚೈನಾ ಅಂತ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಬ್ಯಾಂಗ್ ಅನ್ನೋ ಒಂದು ಕ್ಯಾರೆಕ್ಟರ್, ಬ್ಯಾಂಗ್ ಅನ್ನೋ ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಮ್
ಅದಾದ್ಮೇಲೆ ಒಂದು ಫ್ರೆಂಡ್ ಕ್ಯಾರೆಕ್ಟರ್, ಮೈನ್ ಕ್ಯಾರೆಕ್ಟರ್ ಅಂತ ಬಂದಿದ್ದು ಲವ್ ಬರ್ಡ್ ಸಿನಿಮಾದಲ್ಲಿ, ಡಾರ್ಲಿಂಗ್ ಕೃಷ್ಣ ಅವ್ರದ್ದು.
ಹ್ಮ್ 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 ಹ್ಮ್. ಹೌದೌದು.
ಆ ಸಿನಿಮಾ ಬಂದಾಗ ನನ್ಗೆ ಗೊತ್ತಿಲ್ಲ, ಸುಮ್ನೆ ಮನೆಯಲ್ಲಿ ಇದ್ವಿ, ಸುಮಾರು ಸಿನಿಮಾಗಳಿಗೆ ಹೋಗಿದ್ವಿ.
ಹ್ಮ್
ಮತ್ತೆ ಅಲ್ಲಿಂದ ನಮ್ಗೇನೋ ಆಡಿಷನ್ಗಳು ಯಾವ್ದು ವರ್ಕೌಟ್ ಆಗ್ತಿರ್ಲಿಲ್ಲ. ಸೊ ನಾವು ಅಮೃತಾಂಜನ್ ಆಗಿ ಒಂದ್ 4-5 ಶಾರ್ಟ್ ಫಿಲಮ್ ಆದ್ಮೇಲೆ ಆಡಿಷನ್ ಹೋಗೋದೇ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಯಾವ್ಯಾವ ಆಡಿಷನ್ಗೆ ಹೋಗಿದ್ದೀನಿ ಇದುವರೆಗೂ ಆ ಯಾವ ಆಡಿಷನ್ದು ಟೈಟಲ್ ಆಗ್ಲಿ ಪೋಸ್ಟರ್ ಆಗ್ಲಿ ಇವತ್ತಿಗೂ ರಿಲೀಸ್ ಆಗಿಲ್ಲ.
ಹ್ಮ್. <laughs> ಎಸ್. ಹ್ಮ್
ಒಂದ್ ಟೈಟಲ್ ಇಟ್ಕೊಂಡು ಆಮೇಲೆ ಯಾರ್ಯಾರು ಆಡಿಷನ್ ಇದೆ ಬನ್ನಿ ಅಂತ ಕರೀತಾ ಇದ್ರು, ಇದುವರೆಗೂ ಅವ್ರು ಯಾರು ಒಂದು ಸಿನಿಮಾನು ಮಾಡಿಲ್ಲ.
ಹ್ಮ್. ಅಂದ್ರೆ ಅಷ್ಟು ಸ್ಟ್ರಗಲ್ ಇರುತ್ತೆ ಅಂತನಾ ಅಥವಾ ಡೌನ್ ನನ್ ಮಕ್ಳುಗಳು ಅಂತ ಅಂತೀರಾ?
ಅದೇನೋ ಒಂದು ಕೆಲವೊಂದು ಏನೋ ಅವ್ರ ಪ್ರಮೋಷನ್ಗೋಸ್ಕರನೋ ಅಥವಾ ನಾವು ಏನೋ ಸಿನಿಮಾ ಆಮೇಲೆ ಕೆಲವೊಬ್ರು ಆಡಿಷನ್ ಅಂತ ಮಾಡ್ತಾರಲ್ಲ, ಅದು ನನ್ಗೆ ಜೆನ್ಯೂನ್ ಅಂತ ಅನ್ಸಲ್ಲ.
ಹ್ಮ್. ಹೌದು.
ಯಾಕೆಂದ್ರೆ ನೀವು ಸಡನ್ ಆಗಿ ಒಂದ್ 100 ಜನ ಕರೆದ್ಬಿಟ್ಟು ಕ್ಯೂ ನಿಲ್ಸ್ಬಿಟ್ಟು ಒಬ್ಬ ಕಲಾವಿದನ್ ನಿಲ್ಸ್ಬಿಟ್ಟು ಕ್ಯಾಮ್ರಾ ಇಟ್ಬಿಟ್ಟು ನೀನ್ ಮಾಡು, ಹಂಗ್ ಮಾಡು, ಹಿಂಗ್ ಮಾಡು.
ಹಾ. ಹೌದು.
ಒಬ್ಬ ಕಲಾವಿದನ ನಮ್ಗೇನ್ ಬೇಕೋ ಅದನ್ನ ತೆಗಿಸ್ಬೇಕು ನಾವು ಅವ್ರ ಹತ್ರ.
ಹ್ಮ್ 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 ಹ್ಮ್.
ಸೊ ಆಡಿಷನ್ ಅನ್ನೋ ಕಾನ್ಸೆಪ್ಟ್ ನನ್ಗೆ ಇವತ್ತೊಂದ್ ದಿನ ಲೈವ್ ಆಗಿ ಹೋಗಿ ಆಡಿಷನ್ ಮಾಡೋದ್ಕಿಂತ ಅವ್ರವರೇ ಒಂದು ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಟ್ಯಾಲೆಂಟ್ ನ ಪ್ರೂವ್ ಮಾಡ್ಕೊಳಕ್ ತುಂಬಾ ಅವಕಾಶಗಳಿದೆ.
<laughs> ಹಾ.
ಸೊ ಅಲ್ಲೇ ಎಕ್ಸ್ಪೋಸ್ ಮಾಡ್ಬೋದು ಏನೇ ಇದ್ರು.
ಹೌದು. ಹ್ಮ್
ಸೊ ನಮಗೂ ಒಂದ್ ಪ್ಲಾಟ್ಫಾರ್ಮ್ ಅಂತ ಯೂಟ್ಯೂಬ್ ನಾವು ಕ್ರಿಯೇಟ್ ಮಾಡಿದ್ದು ನಮ್ಮ ಮೋಹಿತ್ ಸರ್ ಮತ್ತೆ ಅಮಿತ್ ಅವರು, ಅವರಿಬ್ರು ಕ್ರಿಯೇಟ್ ಮಾಡ್ಕೊಟ್ಟಿದ್ದ ದಾರಿಲಿ ನಾವು ನಡ್ಕೊಂಡ್ ಬಂದಿದೀವಿ.
ಹ್ಮ್.
ಸೊ ಇವತ್ತು ಸಿನಿಮಾ ಇಂಡಸ್ಟ್ರಿಲಿ ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದಿದೀವಿ.
ಹ್ಮ್. ಎಸ್. ಇನ್ನು ಟ್ಯಾಲೆಂಟೆಡ್ಸ್ ಒಂದ್ ಕಡೆಗಾದ್ರೆ, ಅಂದ್ರೆ ಕಷ್ಟಪಟ್ಟು ಏನೋ ಮಾಡ್ಬೇಕು, ನಾವು ಜನರ ಕಣ್ಣಿಗೆ ಕಾಣಿಸ್ಕೋಬೇಕು, ಬೆಳ್ಳಿ ಪರದೆ ಮೇಲೆ ಬರ್ಬೇಕು ಅಂತಕ್ಕಂಥ ಟ್ಯಾಲೆಂಟೆಡ್ಗಳು ಒಂದ್ ಕಡೆಗಾದ್ರೆ, ಅದೇ ಬಾಯ್ ಬಡ್ಕೊಂಡು ಬೈಕೊಂಡು ಅನಾವಶ್ಯಕವಾದ ಒಂದು ಮಾತುಗಳನ್ನ ಆಡ್ಕೊಂಡು ಬೆಳೆದಂತವ್ರೆ ಜಾಸ್ತಿ ಆಗ್ತಾ ಇದ್ದಾರೆ ಇತ್ತೀಚಿನ ದಿನಮಾನಗಳಲ್ಲಂತೂ. ನಾನು ಅವ್ರ ಅಭಿಮಾನಿ ಅನ್ಕೊಂಡು ಬರುವಂತವ್ರು ಜಾಸ್ತಿ ಆಗ್ತಾರೆ, ಅವ್ರಿಗೆ ಇಮ್ಮಿಡಿಯೇಟ್ಲಿ ಲಕ್ಷಾಂತರ ಗಟ್ಟಲೆ ಫಾಲೋವರ್ಸು.
ಬರೋ ಬರೋ ಅನ್ನೋರು ಫೇಮಸ್ ಆಗಿ ಹೋಗ್ಬಿಡ್ತಾರೆ. ಸೊ ಈ ತರ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇಂಥವ್ರ ಮಧ್ಯೆ ಟ್ಯಾಲೆಂಟೆಡ್ಸ್ ಗಳೆಲ್ಲ ಒಂದ್ ಕಡೆಗೆ ಡಲ್ ಆಗ್ತಾ ಇದಾರ ಅನ್ನೋದು. ಯಾಕೆಂದ್ರೆ ನೀವ್ ಯಾವ್ದೇ ಒಂದು ಟ್ರೋಲ್ ಪೇಜಸ್ ಗಳಲ್ಲಿ ತಗೊಂಡ್ರು ಅವರೇ ಕಾಣಿಸ್ತಾರೆ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೈಲೈಟ್ ಆಗಿ ಅವರೇ ಕಾಣಿಸ್ತಾ ಇರ್ತಾರೆ. 10 ಸ್ಕ್ರೋಲ್ ಮಾಡಿದ್ರೆ 8-10 ಇವೇ ಬರ್ತಾ ಇರ್ತವೆ. ಊಟಕ್ಕಿಲ್ಲದ ಉಪ್ಪಿನಕಾಯಿಗಳು ಅಂತ ಅನ್ನೋ ತರ ಅದ್ ಆಗೋಗ್ಬಿಟ್ಟಿದೆ. ಸೊ ಟ್ಯಾಲೆಂಟೆಡ್ಸ್ ಗಳ ಕತೆ ಏನು
ಸರ್? ಅಂದ್ರೆ ಇವಾಗ ನೀವೇನೇ ಮಾಡಿ ನೆಗೆಟಿವ್ ನ ಬೇಗ ಜನ
ಹ್ಮ್ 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 ಹ್ಮ್
ನೆಗೆಟಿವ್ ನ ಜಾಸ್ತಿ ನೋಡ್ಬಿಡ್ತಾರೆ.
ಹೌದು,
ತುಂಬಾ ಪಾಸಿಟಿವ್ ಗಳ ಮಧ್ಯೆ ನೆಗೆಟಿವ್ ಆಗಿ ಏನೋ ಒಂದ್ ಮೈನಸ್ ನಡೀತಾ ಇದೆ ಅಂದ್ರೆ ಅಲ್ಲಿ ಜಾಸ್ತಿ ಸೊ ಅವಾಗ ಜನಕ್ಕೆ ಏನ್ ಅನ್ಸ್ತಾ ಇದೆ ಅಂದ್ರೆ ನಾನು ವೈರಲ್ ಆಗ್ಬೇಕು, ಏನೋ ಯಾರ ಬಗ್ಗೆನೋ ಮಾತಾಡ್ಬೇಕು, ಅಥವಾ ಏನೋ ಒಂದ್ ಮಾಡ್ಬೇಕು, ನೆಗೆಟಿವ್ ಕಮೆಂಟ್ ಮಾಡ್ಬೇಕು, ಸ್ಟಾರ್ ವಾರ್ ಮಾಡ್ಬೇಕು, ನಾನು ಅವ್ರು ಬಂದ್ಬಿಟ್ಟು ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು.
ಫೋಕಸ್ ಮಾಡೋದು ಜಾಸ್ತಿ. ಹ್ಮ್ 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 ಹ್ಮ್
ಸೊ ಇದೆಲ್ಲ ಏನಾಗ್ಬಿಡುತ್ತೆ ಅಂದ್ರೆ ವೈರಲ್ ಆಗೋ ಅಂತವ್ರು ಅವ್ರು ಅಷ್ಟೇ.
ಹ್ಮ್ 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 ಹ್ಮ್
ಸೊ ವೈರಲ್ ಆದವ್ರು ಯಾರು ಫೇಮುಗ್ ಬರಲ್ಲ.
ಫ್ಯಾಮಿಲಿಗೆ ಬರಲ್ಲ.
ಸೊ ಫೇಮುಗ್ ಬರ್ಬೇಕು ಅನ್ಕೊಂಡಿರೋರು ಯಾರು ವೈರಲ್ ಆಗ್ಬೇಕು ಅಂತ ಇಷ್ಟಪಡಲ್ಲ.
ಎಸ್.
ಅಂದ್ರೆ ಇವಾಗ ನೋಡಿ, ತುಂಬಾ ಜನ ನೆಗೆಟಿವ್ ಕಮೆಂಟ್ಸ್ ಗಳು ಮಾಡ್ತಿರ್ಬೋದು, ನೆಗೆಟಿವ್ ಆಗಿ ಟ್ರೋಲ್ ಗಳನ್ನ ಮಾಡ್ತಾ ಇರ್ಬೋದು, ನೆಗೆಟಿವ್ ಆಗಿ ಬ್ಯಾಡ್ ಬ್ಯಾಡ್ ಆಗಿ ಒಬ್ರು ಹೀರೋಗೆ ಇನ್ನೊಬ್ರು ಹೀರೋಗೆ ಸ್ಟಾರ್ ವಾರ್ ನ ಕ್ರಿಯೇಟ್ ಮಾಡ್ತಾ ಇರ್ಬೋದು.
ಹ್ಮ್ ಹ್ಮ್
ಬಟ್ ಅವ್ರು ಯಾರು ಅವ್ರ ಮುಖನ ಇಟ್ಕೊಂಡು ಮಾಡ್ತಾ ಇರಲ್ಲ.
ಹ್ಮ್ ಎಸ್.
ಸೊ 100% ಅವ್ರು ನಿಜವಾಗ್ಲೂ ಫ್ಯಾನ್ಸ್ ಗಳು ಆಗಿರಲ್ಲ.
ಹ್ಮ್
ನೀವು ಅದೊಂದು ಸೀರಿಯಸ್ ಆಗಿ ತಗೊಂಬೋದೇನೋ, ಸರ್ಕಾರನ ಯಾರಾದ್ರೂ ಒಬ್ರು ಸೀರಿಯಸ್ ಆಗಿ ತಗೊಂಡು ಪ್ರತಿಯೊಂದು ಅಕೌಂಟ್ಗುನು ಒಂದ್ ಆಧಾರ್ ಕಾರ್ಡು, ಒಂದ್ ಏನೋ ಒಂದು ಪ್ರೂಫ್ ನ ಕೊಟ್ಟು, ಒಂದ್ ಆಧಾರ್ ಕಾರ್ಡ್ಗೆ ಒಂದು ಪೇಜ್, ಒಂದು ಪ್ರೈವೇಟ್ ಅಕೌಂಟ್, ಈ ತರ ಒಂದ್ ಮಾಡಿದ್ರೆ ಎಷ್ಟೋ ನೆಗೆಟಿವ್ ಕಮೆಂಟ್ಸ್ ಗಳು ಇದಾಗ್ಬಿಡುತ್ತೆ.
ಇಲ್ಲ, ಹೇಳಿ. ಆಧಾರ್ ಕಾರ್ಡ್. ಎಸ್,
ಪಾಪ ಎಷ್ಟೊಂದ್ ಜನ ಆಚೆ ಬಂದ್ ನಿಜವಾಗ್ಲೂ ರಿಯಲ್ ಟ್ಯಾಲೆಂಟ್ ನ ಗುರ್ತಿಸ್ಕೋಬೇಕು ಅಂತ ಬಂದಿರ್ತಾರಲ್ಲ, ಅವ್ರಿಗೆ ನೆಗೆಟಿವ್ ಕಮೆಂಟ್ಸ್ ಗಳು ಕಡಿಮೆ ಆಗುತ್ತೆ.
ಖಂಡಿತ. ಹ್ಮ್
ಅವಾಗ ಯಾರು ಕೆಟ್ಟದಾಗಿ ತುಂಬಾ ಬ್ಯಾಡ್ ಆಗಿ ಕಮೆಂಟ್ ಮಾಡ್ತಾ ಇರ್ತಾರೋ ಈಸಿಯಾಗಿ ಸಿಗಾಕೊಂತಾರೆ.
ಹೌದು.
ಅವ್ರಿಗೊಂದ್ ಸ್ವಲ್ಪ ಏನ್ ಬೇಕೋ ಅದನ್ನ <laughs> ಮಾಡ್ಕೊಟ್ರೆ ಅವಾಗ ತಾನಾಗೆ ಕಡಿಮೆ ಆಗ್ತಾ ಬರುತ್ತೆ.
<laughs> ಹೌದು.
ಅಲ್ಲಿವರೆಗೂ ಇದು ಯಾವ್ದೇ ಕಾರಣಕ್ಕೂ ಕಡಿಮೆ ಆಗಲ್ಲ.
ಹ್ಮ್ ಇನ್ನು ಅದೇ ನಾನು ಹೇಳ್ದಾಗ ಅವಾಗ್ಲೇನೆ ಒಂದು ನೋಡುಗರಿಗೆ ಒಂದು 15 ಸೆಕೆಂಡ್ ವಿಡಿಯೋಸ್ಗಳಾಗ್ಲಿ ಅಥವಾ ಒಂದು 18 ನಿಮಿಷ 20 ನಿಮಿಷದ ವಿಡಿಯೋಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಹಿಂದೆಗಡೆ ಇರ್ತಕ್ಕಂಥದ್ದು ಒಂದು ಶಾರ್ಟ್ ಮೂವಿ ಅಂತ ಬಂದ್ರು ಕೂಡ ಅದಕ್ಕೆ ಮ್ಯೂಸಿಕ್ ಬೇಕಾಗತ್ತೆ, ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್, ಆರ್ಟಿಸ್ಟ್ಗಳು. ಸೊ ಇದ್ರೆಲ್ಲಾದ್ರೂ ಮಧ್ಯೆ ಜನಗಳ ಮುಂದೆ ತಾಮಂದ್ ಇಟ್ಟಾಗ ಯಾವ ತರ ನೋಡ್ತಾರೆ ಬಿಡ್ತಾರೆ ಅನ್ನೋ ಒಂದು ಗೊಂದಲ, ಇದೆಲ್ಲ ಇರುವಂತ ಮೂಮೆಂಟ್ಗಳಲ್ಲಿ ಯಾವ ತರ ಕಷ್ಟ ಆಗ್ತಾ ಇದೆ?
ಸರ್, ಇದನ್ನೆಲ್ಲ ನಾನ್ ಕ್ರೆಡಿಟ್ಸ್ ನ ನಾನ್ ತಗೊಳಕ್ ಇಷ್ಟಪಡಲ್ಲ. ಯಾಕೆಂದ್ರೆ ನಮ್ ಡೈರೆಕ್ಟರ್ಗಳಿಗೆ ನಾನು ಕೊಡಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಅವ್ರು ಕ್ರಿಯೇಟ್ ಮಾಡಿದಂತ ಒಂದು ಪ್ಲಾಟ್ಫಾರ್ಮ್ ಇದು.
ಓಕೆ.
ಸೊ ಅದಾದ್ಮೇಲೆ ನಮ್ ಟೀಮ್ ಏನಕ್ಕೆ ಪದೇ ಪದೇ ಜನರನ್ನ ತಲುಪ್ತಾನೆ ಇದೀವಿ ಅಂದ್ರೆ, ಒಂದ್ಸಲಿ ನಾವು ಶಾರ್ಟ್ ಫಿಲಮ್ ಗೆದ್ದ ತಕ್ಷಣ ನೆಕ್ಸ್ಟ್ ಶಾರ್ಟ್ ಫಿಲಮ್ಗೆ ನಾವು ಗೆದ್ಬಿಟ್ಟಿದೀವಿ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಬರಲ್ಲ.
ಹ್ಮ್ ಎಸ್, ಹೊಸ
ಮತ್ ಬೇಕಾದ್ರೆ ಎಲ್ಲಾ ಕೇಳ್ತಾರೆ, ಬಿಡ್ತಾನೆ ಇರಿ, ತಿಂಗ್ಳಿಗೆ 2-3 ಬಿಡಿ, 2-3 ಬಿಡಿ ಅಂತ. ಸೊ ನಾವು ಅವ್ರು ನಮ್ದೇನೋ ವಿಡಿಯೋ ಚೆನ್ನಾಗ್ ಹೋಗ್ತೈತೆ ಅನ್ಬಿಟ್ಟು ನಾವು ತಿಂಗ್ಳಿಗೆ 2-3 ಬಿಟ್ಕೊಂಡ್ ಬಂದ್ಬಿಟ್ರೆ ಕ್ವಾಲಿಟಿ ಕಂಟೆಂಟ್ ಕೊಡಕ್ಕಾಗಲ್ಲ.
ಹ್ಮ್ ಡಲ್. ಎಸ್.
ಸೊ ಅರ್ಜೆಂಟ್ ಮಾಡ್ಕೊಳಲ್ಲ ನಾವು, ಟೈಮ್ ತಗೊಂತಾರೆ ಸ್ಕ್ರಿಪ್ಟ್ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಜನರನ್ನ ತಲುಪಬೇಕು ಅನ್ನೋದೊಂದು ಇರುತ್ತೆ. ಆಮೇಲೆ ನಾವು ಪ್ರಾಕ್ಟೀಸ್ ಪ್ರತಿಯೊಂದು ಶಾರ್ಟ್ ಫಿಲಮ್ಗೂ ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಈಗ ನಾವು ಒಂದ್ ಶಾರ್ಟ್ ಫಿಲಮ್ ಅಲ್ಲಿ ಪ್ರಾಕ್ಟೀಸ್ ಮಾಡಿದೆ ಅಂದ್ಬಿಟ್ಟು ನೆಕ್ಸ್ಟ್ ಶಾರ್ಟ್ ಫಿಲಮ್ಗೆ ನಾನು ಹಳೇದ್ರಲ್ಲಿ ಪ್ರಾಕ್ಟೀಸ್ ಮಾಡಿದೀನಿ ಇದ್ರಲ್ಲಿ ಮಾಡಲ್ಲ ಅಂತಲ್ಲ.
ಹ್ಮ್
ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಆಕ್ಟ್ ಮಾಡ್ಬೇಕಾದ್ರೂ ನಾವು ಕಲಿತಾ ಹೋಗ್ತಾ ಇರ್ತೀವಿ.
ಹ್ಮ್
ಸೊ ಅವಾಗ ಪ್ರತಿಯೊಂದು ಕ್ಯಾರೆಕ್ಟರ್ ನಾವು ಕಲ್ತು ಕಲ್ತು ಮಾಡ್ಬೇಕು. ಸೊ ಅವಾಗ್ಲೇ ಅದಕ್ಕೊಂದು ನಾವು ಏನ್ ಅನ್ಕೊಂಡಿದ್ವಿ ಅರ್ಥ ಕೊಡಕ್ಕಾಗೋದು.
ಅರ್ಥ ಕೊಡು.
ನಾನೆಲ್ಲೋ ನಾನು ಚೆನ್ನಾಗ್ ಮಾಡ್ಬಿಟ್ಟಿದೀನಿ ಹಳೆ ಶಾರ್ಟ್ ಫಿಲಮ್ಗಳೆಲ್ಲ, ನಾನು ಆಕ್ಟಿಂಗ್ ಚೆನ್ನಾಗ್ ಮಾಡ್ತೀನಿ, ನನ್ಗೇನ್ ಪ್ರಾಕ್ಟೀಸ್ ಬೇಡ ಅಂತ ಸೀದಾ ಹೋಗ್ಬಿಟ್ರೆ ಅಲ್ಲಿಗೆ ನಾವು ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್
ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಮಾಡ್ಕೊಂಡು ಜನರನ್ನ ಏನ್ ನಗಿಸ್ಬೇಕು ಅದಕ್ಕೆ ಪ್ರಯತ್ನ ನಾವು ಮಾಡ್ತಾ ಇರ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಜನರನ್ನ ನಾನ್ ಚೆನ್ನಾಗ್ ರೀಚ್ ಆಗ್ಬೇಕು, ನಾನು ಅದ್ಭುತವಾಗಿ ಇದಾಗ್ಬೇಕು, ನಾವ್ ಕೆಲ್ಸ ಚೆನ್ನಾಗ್ ಮಾಡಿದ್ರೆ ತಾನಾಗೆ ರೀಚ್ ಆಗತ್ತದು.
ಎಸ್. ಇನ್ನು ಗೌರವ್ ಶೆಟ್ಟಿ ಅವ್ರನ್ನ ಒಬ್ಬ ಕಾಮಿಡಿ ಸ್ಟಾರು, ಈಗ ಅಪ್ಕಮಿಂಗ್ ಹೀರೋ, ಅದು ಇದು ಅಂತಂದು ಎಲ್ಲಾ ಗುರುತಿಸುವಂತದ್ದು ಸರ್ವೇ ಸಾಧಾರಣ. ಆದ್ರೆ ಗೌರವ್ ಶೆಟ್ಟಿ ಅವರ ಹಿನ್ನೆಲೆ ಅಂತ ಬಂದಾಗ?
ಸರ್, ನಾನು ನಮ್ಮ ಫ್ಯಾಮಿಲಿಯಿಂದ ಯಾವುದೇ ತರ ಸಿನಿಮಾ ಇಂಡಸ್ಟ್ರಿಗೆ ರಿಲೇಟೆಡ್ ಇಲ್ಲ.
ಹೌದು.
ಅಂದ್ರೆ ನಮ್ಮ ಅಪ್ಪ ನಾಟಕ ಮಾಡ್ತಾ ಇದ್ರಂತೆ ಅವಾಗ ಕಾಲೇಜಲ್ಲಿ ಇದ್ದಾಗ, ಆಮೇಲೆ ಕೆಲಸ ಹೋಗೋಕ್ಕೂ ಮುಂಚೆ.
ಹ್ಮ್ ಹ್ಮ್
ಅದ್ ಬಿಟ್ರೆ ಸಿನಿಮಾ ಇಂಡಸ್ಟ್ರಿಗೆ ನಮಗೂ ಏನ್ ಲಿಂಕ್ ಇಲ್ಲ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ KR ಪೇಟೆ, ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು.
ಹ್ಮ್ ಓ ಓಕೆ.
ಅಲ್ಲೇ ಹುಟ್ಟಿ ಬೆಳೆದೆ, 10th ವರೆಗೂ ಅಲ್ಲಿದ್ದೆ. PUCಗೆ ಆಳ್ವಾಸಲ್ಲಿ ಜಾಯ್ನ್ ಆದೆ. ಅಲ್ಲಿ ಆದ್ಮೇಲೆ ಇಂಜಿನಿಯರಿಂಗ್ ಮಾಡಿದೆ ನಾನು KIT ತಿಪ್ಟೂರಲ್ಲಿ.
ಹಾ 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 ಹ್ಮ್
ಅಲ್ಲಿಂದ ನನಗೆ ಶಾರ್ಟ್ ಫಿಲಮ್ ಜರ್ನಿ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ನಾನು ಎಲ್ಲಾ interview ಅಲ್ಲೂ ಹೇಳ್ಬಿಟ್ಟಿದೀನಿ, ಇಲ್ಲೇ ಹೇಳಿದ್ರೆ ಮತ್ತೆ ಅದೇ ಏನ್ ಇದನ್ನೇ ಹೇಳ್ತಾ ಇರ್ತಾನಪ್ಪ. ನಾನು ಫಸ್ಟ್ ಶಾರ್ಟ್ ಫಿಲಮ್ ಮಾಡಿದ್ದು ನವಗ್ರಹ ರೀಮೇಕ್ ಮಾಡಿದ್ದು, ಮಾಫಿಯಾ ಅನ್ಬಿಟ್ಟು.
ಹ್ಮ್ ಹ್ಮ್ ಸೂಪರ್.
ಅಲ್ಲಿ ನವಗ್ರಹ ಅಂಬಾರಿ ಕದಿಯಕ್ ಹೋಯ್ತಾರೆ, ನಾನು ಕ್ವಶನ್ ಪೇಪರ್ ಕದಿಯಕ್ ಹೋಗ್ಬೇಕು 9 ಜನ ಅನ್ಬಿಟ್ಟು ಆತರ ಒಂದ್ ಶಾರ್ಟ್ ಫಿಲಮ್ ಮಾಡಿದ್ದು.
ಹ್ಮ್
ಅದನ್ನ ದಿನಕರ್ ಸರ್ಗೂ ತೋರಿಸ್ದೆ.
ಹಾ
ಅವರು ಹಿಂಗೆ ದಿನಕರ್ ಸರ್ ನಮ್ ಶಾರ್ಟ್ ಫಿಲಮ್ಗಳೆಲ್ಲ ನೋಡಿ ಒಂದ್ ಕ್ಯಾರೆಕ್ಟರ್ ಕೊಟ್ರು ರಾಯಲ್ ಅಲ್ಲಿ.
ಹಾ
ಸೊ ಒಂದೇ ಸೆಕೆಂಡ್ ಮೀಟಿಂಗ್ ಅಲ್ಲಿ ಹೋದಾಗ ತೋರಿಸ್ದೆ, ನೋಡಿ ಸರ್ ಹಿಂಗ್ ಮಾಡಿದ್ದೆ ಅಂತ.
ಎಸ್. <laughs>
ಅವರು ಪರವಾಗಿಲ್ಲ ಕಣೆ ಅಂದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ನಾನು ಶಾರ್ಟ್ ಫಿಲಮ್ ಮಾಡಿದ್ದು 8 years back.
ಹ್ಮ್ ಹ್ಮ್ ಹ್ಮ್
So 8 ವರ್ಷ ಬೇಕಾಯ್ತು ನೋಡಿ ನಾನು ಅವ್ರನ್ನ ತಲುಪೋಷ್ಟ್ರಲ್ಲಿ. ನಾನು ಅಲ್ಲಿ ಅವತ್ತು ನಾನು ಅನ್ಕೊಂಡಿದ್ನ ಏನೋ ಅದೇ.
ಹಾ ಹ್ಮ್ ಇಲ್ಲ ಅಂತ ಒಳ್ಳೆ ಎಜುಕೇಶನ್ಸ್ ಮಾಡ್ತಾ ಇದ್ದಂಥವ್ರು ಇದ್ದಕ್ಕಿದ್ದಂಗೆ ಥಟ್ ಅಂತ ಈ ಸಿನಿಮಾ ಕ್ಷೇತ್ರಕ್ಕೆ ಅಥವಾ ಒಂದು ಡಿಜಿಟಲ್ ಮೀಡಿಯಾಕ್ಕೆ ಧುಮುಕೋದಕ್ಕೆ ಕಾರಣ?
ಅಂದ್ರೆ ಸರ್, ಈ ಎಜುಕೇಶನ್ ಅನ್ನೋದು ನಮ್ಗೊಂದು ನಾಲೆಡ್ಜ್ಗೋಸ್ಕರ ಅಥವಾ ಸಾರಿ ನಾಲೆಡ್ಜ್ಗೋಸ್ಕರ ಬೇಕು.
ಹ್ಮ್ ಹ್ಮ್
ಅದ್ರಲ್ಲಿ ಮನೆಯವರೊಂದು ಆಸೆ ಇಟ್ಟಿರ್ತಾರೆ, ಏನ್ ಓದ್ತಾ ಇದ್ದಾನೆ ಮಗ, ಏನ್ ಓದಿದಾನೆ, ಏನ್ ಓದಿದಾನೆ, ಅದಕ್ಕೋಸ್ಕರ ಅವ್ರಿಗೋಸ್ಕರ.
ಹೌದು. ಹ್ಮ್ ಹ್ಮ್
ಆಮೇಲೆ ನನ್ಗೂ ಬೇಕಾಗಿತ್ತು. ಅಂದ್ರೆ ಸಡನ್ ಆಗಿ ನಾನು ಬೆಂಗಳೂರಿಗೆ ಬಂದ್ಬಿಟ್ಟು ನಾನು ಏನೋ ಮಾಡ್ಬಿಡ್ತೀನಿ ಅನ್ನೋದು ಸುಳ್ಳು.
ಹ್ಮ್ ಹ್ಮ್ ಹ್ಮ್
ನಾನು ಇಂಜಿನಿಯರಿಂಗ್ ಅಲ್ಲಿ ಹಾಸ್ಟೆಲ್ ಅಲ್ಲಿ ಬೆಳೆದ್ರಿಂದ ತುಂಬಾ ಜನ ಪರಿಚಯ ಆದ್ರು, ತುಂಬಾ ಫ್ರೆಂಡ್ಸ್ ಗಳಾದ್ರು, ತುಂಬಾ ಕಡೆಯಿಂದ.
ಹ್ಮ್ ವಾವ್.
ನಾನು ಹಾಸ್ಟೆಲ್ ಅಲ್ಲಿ ಇರೋದ್ರಿಂದ ಪ್ರತಿ ಕರ್ನಾಟಕದ ಯಾವುದೇ ಜಿಲ್ಲೆಗೆ ಹೋಗ್ಲಿ ನನಗೆ ಫ್ರೆಂಡ್ಸ್ ಇದಾರೆ.
ಹ್ಮ್ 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 ಹಾಸ್ಟೆಲ್
ಜಸ್ಟ್ because ನಾನು ಹಾಸ್ಟೆಲ್ ಅಲ್ಲಿ ಬೆಳೆದಿದ್ದು.
ಉದ್ದೇಶ ಕಾರಣ. ನಾನ್ ಡೈರೆಕ್ಟ್ ಬೆಂಗಳೂರಿಗೆ ಬಂದಿದ್ರೆ ನನ್ಗೆ ಇವಾಗ ಶಾರ್ಟ್ ಫಿಲಮ್ ಆಗ್ಲಿ ಸಿನಿಮಾ ಮಾಡ್ಲಿ ನನಗ್ ಸಪೋರ್ಟ್ ಮಾಡಕ್ ಯಾರು?
ಹ್ಮ್ ಹ್ಮ್ ಹೌದು, ಬ್ಯಾಕ್ ಗ್ರೌಂಡ್ ಅಂತ ಅಂದ್ಬಿಟ್ಟು ಕಮ್ಮಿ ಇರೋದು.
ಇವತ್ ನನಗೆ ಬ್ಯಾಕ್ ಗ್ರೌಂಡ್ ಅಂತ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ ಅಂದ್ರೆ ನನ್ನ ಫ್ರೆಂಡ್ಸ್, ನಾನು ಹಾಸ್ಟೆಲ್ ಬೆಳೆದಿರೋರು, ಅಥವಾ ನನ್ ಸಪೋರ್ಟ್ ಮಾಡ್ತಿರೋ, ಇಂಜಿನಿಯರಿಂಗ್ ಅಲ್ಲಿ ಇದ್ದಾಗ ಸಪೋರ್ಟ್ ಮಾಡಿರೋರು, ಆಮೇಲೆ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡೋರು, ಅಥವಾ ನಮ್ಮ ಊರವರು ಯಾರ್ಯಾರು ಇದಾರೆ ಅವರೇ ನಮ್ಗೆ ಬ್ಯಾಕ್ ಗ್ರೌಂಡ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಬೇರೆ ಬೇರೆ ಯಾರು ಇಲ್ಲ.
ಹೌದು. ಹ್ಮ್ ಓಕೆ. ಅಲ್ಲ, ಅದೇ ಇಂಜಿನಿಯರಿಂಗ್ ಮಾಡ್ತಾ ಇದ್ರು ಗೌರವ್ ಶೆಟ್ಟಿ ಅವರು. ಸೊ ಈಗ ಏನಾಗತ್ತೆ, ಒಂದು ಸಿನಿಮಾ ಕ್ಷೇತ್ರಕ್ಕೆ ಅಥವಾ ಒಂದೇನಾದ್ರೂ ಎಂಟರ್ಟೈನ್ಮೆಂಟ್ ಪರ್ಪಸ್ ಬರ್ಬೇಕು ಅಂತ ಅಂದ್ರೆ ಯಾರಾದ್ರೂ ಒಬ್ರು ಪ್ರೇರಣೆ ಅಂತ ಇದ್ದೇ ಇರ್ತಾರೆ.
ಹ್ಮ್
ಒಂದ್ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಈ ಸಖತ್ತಾಗಿ ಮಾಡ್ತೀಯ ಕಣೋ, ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ, ನಿನ್ನ ಆಕ್ಟಿಂಗ್ ನೋಡ್ತಾ ಇದ್ರೆ ಅವ್ರ ಅಂದ್ರೆ ನಿಮ್ಮನ್ನ ಬೇರೆ ನಟರುಗಳನ್ನ ಹೋಲಿಸ್ಕೊಳ್ಳೋ ಅಂತದ್ದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹೀರೋ ತರನೇ ಕಾಣಿಸ್ತೀಯ ಮಗ ನೀನು, ಹಂಗಿದ್ಯಾ ಹಿಂಗಿದೆ.
ಹ್ಮ್
ಸೊ ಆ ತರ ನಿಮ್ಗೆ ಪ್ರೇರಣೆ ಯಾರಾದ್ರೂ ನಿಮ್ ಗರ್ಲ್ ಫ್ರೆಂಡು?
ಇಲ್ಲೇ ಗರ್ಲ್ ಫ್ರೆಂಡ್ ಇಲ್ಲ.
<laughs>
ಇವ್ರು ನಮ್ಗೆ ನಮ್ ತಿಪ್ಟೂರಲ್ಲಿ ನನ್ಗೆ ದೀಪಣ್ಣ ಅಂತ ಇದ್ದಾರೆ, ರಾಕಿ ಅಣ್ಣ ಅಂತ ಇದ್ದಾರೆ.
ಹ್ಮ್ ಹ್ಮ್
ಅವರಿಬ್ರು ಅವ್ರವರೇ ವರ್ಕ್ ಮಾಡ್ತಾ ಇರ್ತಾರೆ. ನಾನ್ ಕಾಲೇಜ್ ಮುಗಿಸ್ಕೊಂಡು ಸಂಜೆ ಆದ್ಮೇಲೆ ಅವ್ರ ಹತ್ರ ಹೋಗ್ತಾ ಇದ್ದೆ ಡೈಲಿ.
ಓಕೆ ಓಕೆ ಓಕೆ.
ಈಗ್ಲೂ ಅವರೇ ನನ್ಗೆ ಎಲ್ಲಾ ತರ ಪಾರ್ಟ್ನರ್ಸ್ಗಳು, ಅಂದ್ರೆ ಏನೇ ಎಂಜಾಯ್ ಮಾಡ್ಬೇಕು, ಆಚೆ ಹೋಗ್ಬೇಕು, ಟ್ರಿಪ್ ಹೋಗ್ಬೇಕು, ಅಥವಾ ನಮ್ಮ ರಶ್ಮಿ ಮೇಡಮ್ ಅಂತಿದ್ದಾರೆ ಅವರು ಎಲ್ಲ ನಮ್ಗೆ.
ಹ್ಮ್ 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 ಹ್ಮ್
ನಾನು ಅವಾಗ ಶಾರ್ಟ್ ಫಿಲಮ್ ಮಾಡ್ತೀನಿ ಅಂದಾಗ ನಾನು ಸುತ್ತಮುತ್ತ ಯಾರು ನಂಬ್ಲಿಲ್ಲ. ಬಟ್ ಇವ್ರು ಮಾತ್ರ, ಮಾಡು, ನಿಂಗೆ ಎಷ್ಟು ಖರ್ಚಾಯ್ತದೆ, ದುಡ್ಡ ತಗೋ, ಕ್ಯಾಮ್ರಾನ ತಗೋ, ನನ್ಗ್ ಡ್ರೋನೇ ಬೇಕು ಕಾಲೇಜ್ ತೋರ್ಸಕ್ಕೆ ಅಂದ್ರೆ, ಡ್ರೋನ್ ಆಯ್ತು ತಗೋ, ಈ ತರ ಹೇಳಿ.
ಹ್ಮ್ ವಾವ್. ಹ್ಮ್ ಹ್ಮ್
ಆಮೇಲೆ ಶಾರ್ಟ್ ಫಿಲಮ್ ಮಾಡಿದಾಗ ನಾನು ಏನೋ ಅನ್ಕೊಂಡಿದ್ದೆ, ಏನೋ ಮಾಡ್ತೇನೆ, ಪರವಾಗಿಲ್ಲ ಏನೋ ಮಾಡಿ ಕಾನ್ಸೆಪ್ಟ್ ಹೇಳಿದಾಗ ಓಕೆ ಮಾಡು ಅಂದ್ರೆ ಏನಾಗ್ಬಿಡುತ್ತೆ, ನಾವು ಮಾಡ್ತೀವಿ ಅಂದಾಗ ನೀನ್ ಮಾಡೇ ಮಾಡ್ತೀಯ ಮಾಡು ಅಂತ ಹೇಳೋರು 4 ಜನ ಇದ್ಬಿಟ್ರೆ 70% ಕೆಲ್ಸ.
ಹ್ಮ್ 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 ಎಸ್.
ಏ ಅದೆಲ್ಲ ಎಲ್ಲ ಆಗುತ್ತೆ ಬಿಡು ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಮ್ನ ಕುಗ್ಗಿಸ್ಬಿಡುತ್ತದು.
ಹ್ಮ್ ಕುಗ್ಗಿಸ್ಬಿಡತ್ತೆ.
ಕಾಲೇಜಲ್ಲಿ ಇದ್ದಾಗ ಈಗ ಡಿ ಬಾಸ್ ಅವ್ರ ಫ್ಯಾನ್ ನಾನು ಎಲ್ಲಾ ಕಡೆ ಹೇಳಿದ್ದೀನಿ.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ನಾನು ಸಿನಿಮಾ ಚಕ್ರವರ್ತಿ ಸಿನಿಮಾಗೆ ಹೆವಿ ಸೈಕಾಗಿ ಹೋಗಿ ಬ್ಯಾನರ್ ಎಲ್ಲ ಹಾಕ್ಸಿ ಬಂದಿದ್ದೆ.
ಹ್ಮ್
ಅವ್ರ ತರನೇ ಸೂಟ್ ಎಲ್ಲ ಹೊಲ್ಸ್ಕೊಬೇಕು ಅಂತ ಆ ತರ ಎಲ್ಲ ಸೂಟ್ ಎಲ್ಲ ಹೊಲ್ಸ್ಕೊಂಡ್ಬಿಟ್ಟಿದೆ ನಾನು ಅವಾಗ.
ವಾವ್.
ಸೊ ಅವಾಗ ಎಲ್ಲಾರು ಅಂದ್ರೆ ನಾನು ಯಾವ್ದೇ ಸಿನಿಮಾ ನೋಡ್ಲಿ ಆ ಕ್ಯಾರೆಕ್ಟರ್ ಅಲ್ಲಿ 2 ದಿನ ಇರ್ತಾ ಇದ್ದೆ.
ಹಾ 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 ಹಾ
ಜಗ್ಗುದಾದ ನೋಡಿದಾಗ ಹಂಗೆ ಹೊಡ್ಕೊಂಡು ಅದೇ ತರ ಆಫ್ ಶರ್ಟ್ ಹಾಕೊಂಡು ಕಾಲೇಜಲ್ಲೆಲ್ಲ ನೆಕ್ಸ್ಟ್ ಫೆಸ್ಟ್ಗೆ ಅದೇ ತರ ಟ್ರೆಂಡ್ ಫಾಲೋ ಮಾಡೋದು ನಾವು ಆ ತರ.
ಅದೇ. ಹಾ ಹಾ <laughs> ಹಾ ಹಾ ಹಾ.
ಸೊ ಈ ತರ ಇನ್ಸ್ಪೈರ್ ಆಗಿ ಆಗಿ ಬಂದಿದ್ ನಾವು.
ಹ್ಮ್ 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 ಹ್ಮ್. ಓಕೆ. ಅದೇ ಡಿಜಿಟಲ್ ಮೀಡಿಯಾ ಕ್ಷೇತ್ರದಲ್ಲಿ ಇದ್ದಂಥವ್ರು ಬರೀ ಅಪ್ರಿಶಿಯೇಟ್ ಮಾಡ್ತಾ ಇದ್ರು ಅಂತ ಅಂದ್ರಿ ನೀವೇ. ಅಂದ್ರೆ ಚೆನ್ನಾಗ್ ಮಾಡ್ತಾ ಇದೆಯಾ ಮಗ, ಸಾಕಾದಾಗ ಬರ್ತಾ ಇದೆ ಹಾಗೆ ಹೀಗೆ ಅಂತ. ಏಯ್ ನೀನ್ ಸಾಕಾದಾಗ ಮಾಡ್ತಾ ಇದೀಯ ಮಗ, ಬಾ ಅವಕಾಶ ಕೊಡ್ತೀನಿ ಅಂತ ಕರೆದವ್ರು ಎಷ್ಟು ಜನ, ಕರೆಸ್ಕೊಂಡು ಆ ಮಗ ಹಂಗೆ ಕಣೋ ಹಿಂಗೆ ಕಣೋ ಅಂತ ಅವರಿಗೆ ಅವ್ರು ಬೇಳೆ ಬೇಯಿಸ್ಕೊಂಡು ನಿಮ್ಮನ್ನ ಕಳಿಸ್ದವ್ರು ಎಷ್ಟು ಜನ?
<laughs> ಅಂದ್ರೆ ಬೇಳೆ ಬೇಯಿಸ್ಕೊಳ್ಳೋಕೆ ನಾನು ಅಷ್ಟು ಈಸಿಯಾಗಿ ಯಾರು ಸಿಗಲ್ಲ.
ವಾ.
ನನಗೆ ಒಂದ್ ಜಡ್ಜ್ಮೆಂಟ್ ಇದೆ, ಯಾರೇ ಆಗ್ಲಿ ನನ್ನ ಹತ್ರ ಫಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ನನಗೆ ಗೊತ್ತಾಗ್ಬಿಡುತ್ತೆ ಇವ್ರು ನನಗೆ ಸಿನಿಮಾ ಮಾಡ್ತಾರ ಇಲ್ವೋ ಅಂತ.
ಎಸ್. ಹಾ ಹಾ ಹಾ
ಆದ್ರೂ ಒಬ್ರ ಹತ್ರ ಸಿಗಾಕೊಂಡು ಒಂದ್ 6 ತಿಂಗಳು ಇದೆಲ್ಲ ನನಗ್ ಗೊತ್ತಾಯ್ತು ಇವ್ರು ನನ್ನ ಇದ್ ಮಾಡ್ತಾ ಇದಾರೆ ಅಂತ.
ಹ್ಮ್
ಬಟ್ ಆದ್ರೂನು ಬೇರೆ ಒಂದ್ ಸರ್ಕಮ್ಸ್ಟೆನ್ಸಸ್ ಅವ್ರ ಇದ್ದಿದ್ ಪರಿಸ್ಥಿತಿಗೋಸ್ಕರ ನಾನ್ ಇದ್ದೆ ಅಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲೆ ನನ್ ಕೆಲ್ಸ ಮುಗೀತು, ನಾನ್ ಬಂದ್ಬಿಟ್ಟೆ ಅಲ್ಲಿಂದ ಆಚೆ.
ಓಕೆ.
ಅದು ಬಿಟ್ಟು ಬೇರೆ ಯಾರೋ ನನ್ನ ಬೇರೆ ತರ ಯೂಸ್ ಮಾಡ್ಕೊಬೇಕು ಆ ತರ ಅನ್ಕೋತಾ ಇದ್ರೆ ಅಂದ್ರೆ ನನ್ಗೆ ಗೊತ್ತಾಗ್ಬಿಡುತ್ತೆ, ನನ್ಗದೊಂದ್ ಜಡ್ಜ್ಮೆಂಟ್ ಚೆನ್ನಾಗಿದೆ.
ಹೌದು. ಓಕೆ.
ಹಂಗಾಗಿ ನಾನು ಆ ತರದವ್ರ ಕೈಲಿ ಅಷ್ಟು ಈಸಿಯಾಗಿ ಸಿಗಲ್ಲ.
ಎಸ್.
ಆಮೇಲೆ ಎಲ್ರಿಗೂ ಹೇಳೋದಷ್ಟೇ, ತುಂಬಾ ಜನಕ್ಕೆ ನಾನು ಸಿನಿಮಾ ಅವಕಾಶ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಬೇರೆ ಏನೇನೋ ಇದ್ ಮಾಡ್, ಯಾರೇ ಆಗ್ಲಿ ಸಿನಿಮಾ ಅವಕಾಶ ಕೊಡೋರು ನಿಮ್ಗೆ ಅವಕಾಶ ಮಾತ್ರ ಕೊಡ್ತಾರೆ, ಬೇರೆ ಯಾವ್ದು ಹೇಳೋದು ಇಲ್ಲ, ನಿಮ್ನ ಬೇರೆ ಯಾವ್ದೋ ಒಂದು ಕೆಲ್ಸಕ್ಕೆ ಯೂಸ್ ಮಾಡ್ಕೊಳಲ್ಲ, ಏನು ಮಾಡಲ್ಲ.
ಹ್ಮ್. ಏನು ಕೇಳೋದು ಇಲ್ಲ.
ನಿಮ್ಗೆ ಅವಕಾಶ ಕೊಡ್ಬೇಕಾ, ನಿಮ್ಗೆ ಏನ್ ಬೇಕು.
ಹಾ
ಈಗ ನಮ್ಮ ಮೋಹಿತ್ ಸರ್ ಬಂದ್ರು, ಸಿಕ್ಕಿದ್ರು, ನಮ್ಗೆ ಚೆನ್ನಾಗ್ ಟ್ರೈನ್ ಮಾಡಿದ್ರು, ಅವಕಾಶ ಕೊಟ್ರು, ನಮ್ನ trending ತಂದ್ರು.
ಹಾ ಹ್ಮ್ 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 ಹ್ಮ್
ಅದಾದ್ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ವರ್ಗು ಅವ್ರು ನಮ್ನ ಬೇರೆ ಯಾವ ವಿಷಯಕ್ಕೂ ನಮ್ನ ಇದ್ ಮಾಡಲ್ಲ. ಅದ್ ನೆಕ್ಸ್ಟ್ ಪ್ರಾಜೆಕ್ಟ್ ಬರ್ತಿದ್ದಂಗೆ ಮಗ ಹಿಂಗ್ ಮಾಡೋಣ.
<laughs> ಹ್ಮ್
ಇವಾಗ ಹಂಗಿಲ್ಲ, ನಾವೊಂದ್ ಫ್ಲೋ ಈಗ ಡೈಲಿ ಫೋನ್ ಮಾಡೋದು, ಸರ್ ಈ ತರ ಇದೆ, ನನ್ ಏನೇ ಒಂದ್ ಹೆಜ್ಜೆ ಇಡ್ಬೇಕಾದ್ರೂ ಸರ್ ಈ ತರ ಇದೆ ಸರ್ ಏನ್ ಮಾಡ್ಲಿ ಅಂತ.
ಹ್ಮ್ ಅಪ್ಡೇಟ್ ಇದ್ರು. ಹ್ಮ್ ಹ್ಮ್
ಯಾಕೆಂದ್ರೆ ನಮ್ ಗುರುಗಳು ಅಂತ ಒಬ್ರು ಇದ್ದಾಗ ಏನೇ ಒಂದ್ ಸ್ಟೆಪ್ ಇಡ್ಬೇಕು ಅಂದಾಗ ಅವ್ರನ್ನ ಕೇಳಲೇಬೇಕು.
ಹ್ಮ್ ಹೌದು. ಎಸ್. ಇನ್ನು ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಪಟ್ ಅಂತ ಏ ನೋಡು, ಅಂದ್ರೆ ನಿಮ್ಮ ಕೆಲವ್ರನ್ನ ನೋಡ್ಬಿಟ್ಟು ಒಳ್ಳೆಯವ್ರನ್ನು ನೋಡಿರ್ತಾರೆ, ಅದೇ ರೀತಿ ಕೆಟ್ಟವ್ರನ್ನು ಕೂಡ. ಅಂದ್ರೆ ಕೆಟ್ಟವ್ರು ಅಂತಂದ್ರೆ ಯಾರು ಕೆಟ್ಟವ್ರಿಲ್ಲ, ಅಂದ್ರೆ ಕೋತ್ ಕೋತಿಗಳ ತರ ಆಡುವಂತವ್ರನ್ನು ನೋಡ್ಕೊಂಡು ಏಯ್ ಅವರೇ ಹಿಂಗೆಲ್ಲ ಮಾಡ್ತಾರೆ ಗುರು ನಮ್ಗೇನು ಅಂತ ಅನ್ಬಿಟ್ಟು ಒಂದು ವರ್ಗ ಅಂದ್ಕೊಂಡ್ರೆ, ನೋಡು ಗುರು ಅಷ್ಟೊಂದು ಟ್ಯಾಲೆಂಟೆಡ್ಸ್ ಗಳೆಲ್ಲ ಇದಾರೆ, ಅವರೆಲ್ಲ ಬಂದಿರೋದೇ ಸೋಷಿಯಲ್ ಮೀಡಿಯಾದ ಮೂಲಕ ತಾನೆ, ನಾವು ಹಿಂಗೆ ಹೋಗ್ಬಿಡೋಣ ಅಂದ್ಕೊಂಡು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಕಳ್ಕೊಂಡು ಅಂದ್ರೆ ಇರುವಂತಹ ಒಂದು ವೃತ್ತಿನ ಬಿಟ್ಟು ಇದಕ್ ಜಂಪ್ ಮಾಡ್ತಾರೆ.
ಓಕೆ.
ಅಂದ್ರೆ ಇದ್ರ ಕಡೆಗೆ ಓವರ್ ಫೋಕಸ್ ಮಾಡ್ತಾರೆ. ಸೊ ಅಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಮಾಡೋದು ಒಳ್ಳೇದಾ ಅಥವಾ ಕೆಟ್ಟದ್ದ, ಅಥವಾ ಯೋಚನೆ ಮಾಡ್ಬಿಟ್ಟು ಕಾಲಿಡಬೇಕಾ?
ಅಂದ್ರೆ ಸರ್, ನಾನು ನನ್ನ ಕೆರಿಯರ್ ನಾನು ಯೋಚನೆ ಮಾಡ್ಬಿಟ್ಟು ಕಾಲಿಡ್ಲಿಲ್ಲ, ಸೀದಾ ಬಂದ್ಬಿಟ್ಟೆ.
ಹ್ಮ್ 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 ಹ್ಮ್
ಅಂದ್ರೆ ನನ್ಗೆ ಮಾಡ್ಬೇಕು ಅನ್ಕೊಂಡಿದೀನಿ, ಮಾಡ್ಲೇಬೇಕು.
ಹ್ಮ್
ಈಗ ಯಾರೋ ಒಬ್ರು ನಾನು ಯೋಚನೆ ಮಾಡ್ತಾ ಇದೀನಿ, ನಾನು ಹೋಗ್ಬೇಕೋ ಬೇಡೋ ಈ ತರ ಗೊಂದಲದಲ್ಲೇ ಒಂದ್ 2-3 ವರ್ಷ ಕಳೆದ್ಬಿಡ್ತಾರೆ.
ಹೌದು
ಆ 3 ವರ್ಷನ ಇಲ್ಲೇ ಹಾಕಿದ್ರೆ ಸ್ಟ್ರಗ್ಲಿಂಗ್, ತುಂಬಾ ಜನ ಪರಿಚಯ ಆಗ್ತಾರೆ, ಅವಕಾಶಗಳು ಸಿಗುತ್ತೆ.
ಹೌದು. ಹ್ಮ್ ಹ್ಮ್
ಆಮೇಲೆ ನಾವ್ ಏನಾಗ್ಬೇಕು ಅನ್ನೋದು ಬರ್ದ್ಬಿಟ್ಟಿರ್ತದೆ ಸರ್.
ಹೌದೌದೌದು.
ನಾವ್ ಏನೋ ಒಂದ್ ಆಗ್ಬಿಡ್ತೀನಿ, ನಾನೇನೋ ಅದೇನಾಗ್ಬೇಕು ಅದ್ ಹಾಗೆ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ನಾವ್ ಮಾಡ್ಬೇಕಷ್ಟೇ. ನಾನು ಯೋಚನೆ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಲ್ಲ.
ಹ್ಮ್
ನಿಮ್ಗ್ ಆಸೆ ಇದ್ರೆ ಮಾಡ್ಬೇಕು ಅಂತ ಇದ್ರೆ, ಬೇರೆ ಏನು ಕಮಿಟ್ಮೆಂಟ್ ಗಳಿಲ್ಲ ಮನೆ ಕಡೆ ಅಂತಂದ್ರೆ ಬನ್ನಿ.
ಹ್ಮ್ ಹ್ಮ್
ಬಟ್ ಕಮಿಟ್ಮೆಂಟ್ ಇಟ್ಕೊಂಡು ಬರ್ತೀವಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು.
ಕಷ್ಟ ಆಗತ್ತೆ.
ಏಕೆಂದ್ರೆ ಈಗ ನನ್ನ ಅಪ್ಪ ಅಮ್ಮ ವರ್ಕಿಂಗ್ ಇರೋದ್ರಿಂದ ಸೊ ನನ್ಗಷ್ಟು ಇದಾಗಿಲ್ಲ. ಸೊ ಹಂಗಾಗಿ ಬಟ್ ಅವ್ರ ಹತ್ರ ನಾನೇನು ದುಡ್ಡು ಎಲ್ಲ ಇಸ್ಕೊಂತಾ ಇರಲಿಲ್ಲ, ನನ್ಗೇನಿದ್ ನಾನ್ ಇದ್ ಮಾಡ್ಕೊಂತ ಇದ್ದೆ.
ಓ ಹ್ಮ್ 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 ಹ್ಮ್
ಬಟ್ ಮನೆ ಕಡೆ ಏನಾದ್ರು ಕಷ್ಟ ಇದ್ದು ಏನಾದ್ರು ಮದುವೆ ಮಾಡ್ಬೇಕು, ಆತರ ಏನಾದ್ರು ಮನೆಗೆ ದುಡ್ಡು ಕಳಿಸ್ಬೇಕು, ಈ ತರ ಇದ್ದಾಗ ಸ್ವಲ್ಪ ಇದಾಗುತ್ತೆ.
ಹ್ಮ್ ಹೌದು.
ನೋಡ್ಕೊಂಡು ಅಲ್ಲ, ನೋಡ್ಕೊಂಡೆ ಹೆಜ್ಜೆ ಇಡಿ, ಬರ್ಲೇಬೇಡಿ ಅಂತ ನಾನು ಹೇಳಲ್ಲ.
ಹ್ಮ್ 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 ಹ್ಮ್
ಬನ್ನಿ, ಮಾಡಿ, ಕೆಲಸ ಮಾಡಿ, ಸ್ಟ್ರಗ್ಲಿಂಗ್ ಮಾಡಿ.
ತುಂಬಾ ಜನ ಕೇಳ್ತಾರೆ, ನೀನ್ 4 ವರ್ಷ ಇಂಜಿನಿಯರಿಂಗ್ ಮಾಡ್ದಲ್ಲ, ಅದೇ 4 ವರ್ಷ ಇಲ್ಲಿ ಬಂದ್ಬಿಟ್ಟಿದ್ರೆ ಮುಂಚೆನೆ ಬಂದ್ಬಿಡ್ತಾ ಇದ್ದೇನೋ ನೀನು, ಇನ್ನ ಬೇಗ ಸಿಗ್ತಾ ಇತ್ತೇನೋ ಅಂತ.
ಹ್ಮ್ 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 Okay okay.
But ನನ್ಗೆಲ್ಲೋ ಇಂಜಿನಿಯರಿಂಗ್ ಮಾಡ್ಕೊಂಡ್ ಬಂದ್ಮೇಲೆ ಆ 4 ವರ್ಷ ಇನ್ನೊಂದ್ 4 ವರ್ಷ ಸ್ಟ್ರಗ್ಲಿಂಗ್ ಜಾಸ್ತಿ ಆಗಿರೋದು. ಇಲ್ಲಿ 4 ವರ್ಷ ಸಿಗ್ಬೇಕಾಗಿರೋ ಫ್ರೆಂಡ್ಸ್ ಗಳು ಯಾರು ಸಿಗ್ತಾ ಇರ್ಲಿಲ್ಲ, ಇದು ಮಿಸ್ ಆಗಿರೋದು ನನ್ಗೆ.
ಹ್ಮ್ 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 <laughs> ಎಸ್ ಸರ್.
ಬಟ್ ಅದೇ ಏನಾಗ್ಬೇಕು ಒಂದು ಜರ್ನಿಯಲ್ಲಿ ಅದ್ ಆಗ್ತಾ ಇರುತ್ತೆ, ನಾವು ಗೋಯಿಂಗ್ ಫ್ಲೋ ಅಷ್ಟೇ. ಒಂದು ಪಾಸಿಟಿವಿಟಿನ ಇಟ್ಕೊಂಡು ಹೋಗ್ತಾ ಇರ್ಬೇಕು.
ಹ್ಮ್ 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 ಹ್ಮ್
ತುಂಬಾ ಜನ ಅನ್ಕೊಂತಾರೆ ನಾನ್ ನೆಗೆಟಿವ್ ಆಗಿ ಮಾಡ್ಬೇಕು, ಪಾಸಿಟಿವ್ ಆಗಿ, ನಾವು ಕೆಲ್ಸ ಮಾಡ್ತಾ ಇರ್ಬೇಕಷ್ಟೇ.
ಹ್ಮ್. ಓಕೆ. ಇನ್ನು ಸೋಷಿಯಲ್ ಮೀಡಿಯಾ ಅಂದಿದ ತಕ್ಷಣ ಅದೇ ತಲೆ ಇರಲ್ಲ ಬುಡ ಇರಲ್ಲ, ಏನೋ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡ್ಬಿಡ್ಬೇಕು, ನಾವು ಎಲ್ರು ಬಿಡ್ತಾ ಇದಾರೆ ನಾವು ಒಂದ್ ಬಿಟ್ಟು ಬಿಡ್ಬೇಕು ಅನ್ನುವಂಥ ಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಅಂತವ್ರಿಗೆಲ್ಲ ಕಡೆದಾಗಿ ಏನಾದ್ರು ಒಂದು ಎಕ್ಸ್ಪ್ಲನೇಷನ್ಸ್ ಕೊಡೋದಾದ್ರೆ, ಅಂದ್ರೆ ಹೆಂಗ ಮಾಡ್ಬೇಕು, ಒಂದು ಒಂದು ಅದಕ್ಕೆ ಆದಂತ ಗೈಡ್ ಲೈನ್ಸ್ ಗಳಿರುತ್ತೆ, ಅಥವಾ ಹೆಂಗೆ ಒಂದು ಕಾನ್ಸೆಪ್ಟ್ ನ ಜನಗಳು ಏನಕ್ಕೋಸ್ಕರ ನೋಡ್ಬೇಕು ಅನ್ನೋದೆಲ್ಲ ಇರುತ್ತೆ.
ಹೌದು ಸರ್.
ಸೊ ಅದನ್ನ ನಿಮ್ಮ ಒಂದು ಇದ್ರ ಮೂಲಕ ಹೇಳೋದಾದ್ರೆ.
ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಸ್ಕ್ರಿಪ್ಟ್ ಅಲ್ಲಿ ಜಾಸ್ತಿ ಯೋಚನೆ ಮಾಡಕ್ ಹೋಗಲ್ಲ, ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಹ್ಮ್ ಹ್ಮ್
ಏನೋ ಒಂದ್ ಮೈಂಡ್ ಅಲ್ಲಿ ನೈಟ್ ಬಂತು, ಬೆಳಿಗ್ಗೆ ಎದ್ಬಿಟ್ಟು ಶೂಟ್ ಮಾಡ್ಬಿಡೋಣ, ಅವೆಲ್ಲ ಇಲ್ಲ.
ಹ್ಮ್ ಹ್ಮ್.
ಯಾಕೆಂದ್ರೆ ನಮ್ ಡೈರೆಕ್ಟರ್ಸ್ ಗಳು ಒಂದ್ ತಿಂಗಳು ಒಂದೂವರೆ ತಿಂಗಳು ಹಿಂಗೆ ಕುತ್ಕೊಂಡು ಕತೆ ಬರ್ದಿರ್ತಾರೆ. ಅದಕ್ ಬಂದು ನಾವು ರಿಹರ್ಸಲ್ ಮಾಡ್ತೀವಿ, ಪ್ರಾಕ್ಟೀಸ್ ಮಾಡ್ತೀವಿ. ಸೊ ಈ ನಮ್ಗೆ ರಿಹರ್ಸಲ್ ಅಲ್ಲೇ ಮಜಾ ಕೊಡ್ಬೇಕು. ಆ ಮಜಾ ಕೊಡ್ಲಿಲ್ಲ ಅಂದ್ರೆ ಆ ಸೀನ್ ನಾವು ಶೂಟ್ಗೆ ಎತ್ಕೊಂಡು ಹೋಗಲ್ಲ.
ಹೌದು.
ಸೊ ಈ ತರ ಒಂದು ಪ್ರೀ ಪ್ಲಾನ್ ಅಂದ್ರೆ ಶೂಟ್ಗೆ ಹೋಗಿ ನಾವು ಕಷ್ಟಪಡೋದ್ಕಿಂತ ರಿಹರ್ಸಲ್ ಅಲ್ಲಿ ಅಥವಾ ನಾವು ಸ್ಕ್ರಿಪ್ಟ್ ವರ್ಕ್ ಅಲ್ಲಿ ಕಷ್ಟಪಟ್ರೆ ಹೋಗಿ ಶೂಟಿಂಗ್ ಸೆಟ್ ಅಲ್ಲಿ ಸುಮ್ನೆ ದುಡ್ಡು ವೇಸ್ಟ್ ಆಗಲ್ಲ, ಜನಕ್ಕೆ ಇನ್ನ ಚೆನ್ನಾಗಿ ತಲುಪ್ತೀವಿ.
ಹಾ. ವೇಸ್ಟ್ ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಕಷ್ಟಪಡ್ಬೇಕಷ್ಟೇ, ಏನಿಲ್ಲ. ನಾವು ಜಾಸ್ತಿ ಆ ವಿಷಯದ ಬಗ್ಗೆ ಡೀಪ್ ಆಗಿ ಹೋಗ್ಬೇಕು, ಏನೇ ವಿಷಯವಾಗ್ಲಿ ಡೀಪ್ ಆಗಿ ಹೋಗ್ಬೇಕು, ನಮ್ಗೆ ಅವಾಗ್ಲೇ ಸಕ್ಸಸ್ ಅನ್ನೋದು ಸಿಗೋದು.
ಹ್ಮ್.